ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಕನ್ನಡದಲ್ಲಿ ಭಾಷಣ. ರಾಷ್ಟ್ರೀಯ ಭಾವೈಕ್ಯತೆ ಈ ಕುರಿತು ಮಾತನಾಡುತ್ತಾರೆ ಕನ್ನಡ ಉಪನ್ಯಾಸಕರಾದ ಪ್ರತಿಮಾ ಹರೀಶ್ ರೈ.
ಒಂದು ನಿರ್ದಿಷ್ಟವಾದ ಭೂಪ್ರದೇಶದಲ್ಲಿ ವಾಸಿಸುವ ಜನಸಮುದಾಯವು ಯಾವುದೇ ಜಾತಿ, ಮತ, ಧರ್ಮಗಳಿಗೆ ಸೇರಿದವರಾಗಿದ್ದರೂ ಎಲ್ಲರೊಂದಿಗೆ ಕಲೆತು ಬೆರೆತು ಐಕ್ಯತೆಯ ಬದುಕನ್ನು ಒಗ್ಗಟ್ಟಿನಲ್ಲಿ ನಡೆಸುವುದೇ ರಾಷ್ಟ್ರೀಯ ಭಾವೈಕ್ಯತೆ. ಐಕ್ಯತೆ ಎನ್ನುವುದು ವಿಭಿನ್ನತೆಯನ್ನು ಒಳಪಡಿಸಿಕೊಂಡಾಗಲೇ ಅದರ ಮೌಲ್ಯ ಹೆಚ್ಚುವುದು. ಪ್ರಪಂಚದಲ್ಲಿರುವ ನೂರ ತೊಂಬತ್ತೈದು ರಾಷ್ಟ್ರಗಳಲ್ಲಿಯೂ ಒಂದೇ ಜನಾಂಗ, ಧರ್ಮ, ಭಾಷೆ, ಪಂಗಡಗಳಿದ್ದು ಬಹಳಷ್ಟು ರಾಷ್ಟ್ರಗಳಲ್ಲಿ ಏಕರೂಪತೆ ಇರುವುದರಿಂದ ಅಲ್ಲಿ ಏಕತೆ ಸಾಧಿಸಿರುವುದರಲ್ಲಿ ವಿಶೇಷವಾದುದೇನೂ ಇಲ್ಲ. ಅದೇ ನಮ್ಮ ನಾಡಿನ ವೈಶಿಷ್ಟ್ಯತೆಯೇ ಬೇರೆ. ಎಷ್ಟೆಲ್ಲ ವಿಭಿನ್ನ ಅಂಶಗಳನ್ನು ಒಳಗೊಂಡು ಏಕತೆಯ ತತ್ವವನ್ನು ಜಗತ್ತಿಗೇ ಸಾರುತ್ತಿದೆ. ರಾಷ್ಟ್ರೀಯ ಐಕ್ಯತೆಯ ಬಗೆಗೆ ಇರುವ ತತ್ವ ಆದರ್ಶಗಳನ್ನು ಪ್ರಾಯೋಗಿಕ ನೆಲೆಗಟ್ಟಿನೊಳಗೆ ತರುವುದು ಖಂಡಿತವಾಗಿಯೂ ಒಂದು ಸವಾಲು. ಆದರೆ ಇದನ್ನು ಸುಲಭ ಸಾಧ್ಯವನ್ನಾಗಿಸಿಕೊಂಡಿರುವುದು ನಮ್ಮ ನಾಡಿನ ಹಿರಿಮೆಯೇ ಸರಿ. ನಾವು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಶಾಲಾ ಹಂತದಿಂದಲೇ ಮಕ್ಕಳಲ್ಲಿ ಬೆಳೆಸಲು ವಿವಿಧ ರೀತಿಯ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಪ್ರಯತ್ನಿಸುತ್ತಲೇ ಬರುತ್ತಿದ್ದರೂ ಭವಿಷ್ಯದ ಯುವ ಪ್ರಜೆಗಳಾಗಿ ಹೊರಬರುತ್ತಿರುವ ಇಂದಿನ ಪೀಳಿಗೆಯಲ್ಲಿ ಅದೇಕೆ ಈ ಸೌಹಾರ್ದತೆಯನ್ನು ಕಾಣಲಾಗುತ್ತಿಲ್ಲ? ತಾಂತ್ರಿಕತೆ ಎನ್ನುವುದು ಇಂದು ದೂರದ ಸಂಬಂಧಗಳನ್ನು ಹತ್ತಿರವನ್ನಾಗಿಸುವಲ್ಲಿ ತನ್ನದೇ ಕೊಡುಗೆಯನ್ನು ನೀಡಿದೆ. ಅಂತರ್ಜಾಲದ ಮಹಿಮೆಯಿಂದಾಗಿ ಹೊರಜಗತ್ತನ್ನು ಕ್ಷಣಾರ್ಧದಲ್ಲಿ ಕಣ್ಮುಂದೆ ತಂದು ನಿಲ್ಲಿಸಬಹುದಾದ ಸಾಮರ್ಥ್ಯವಿರುವ ಪ್ರಗತಿಪರ ಆವಿಷ್ಕಾರಗಳು, ಚಿಂತನೆಗಳು, ಸಂಶೋಧನೆಗಳು ಕೂಡ ಈ ಭಾವೈಕ್ಯತೆಯನ್ನು ಬೆಸೆಯುವ ಕಾರ್ಯದಲ್ಲಿ ಸಂಪೂರ್ಣ ಯಶಸ್ಸನ್ನು ಗಳಿಸಿಕೊಂಡಿಲ್ಲ. ಸಿಂಧೂ ನಾಗರಿಕತೆಯ ಪ್ರಾರಂಭವಾದ ದಿನಗಳಿಂದಲೇ ಸಮಗ್ರ ಭಾರತ ಇತಿಹಾಸದ ಅಧ್ಯಯನದಿಂದ ತಿಳಿದು ಬರುವುದೇನೆಂದರೆ, ಆಯಾಯ ಕಾಲಘಟ್ಟದ ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಅಸಮಾನತೆಗಳಿಂದಾಗಿ ಜನಸಮುದಾಯದಲ್ಲಿ ಏರ್ಪಟ್ಟ ಅನೈಕ್ಯತೆ. ಆದರೆ ಅದಕ್ಕೆ ಕೇವಲ ಹೊರಗಿನಿಂದ ಬಂದ ಆಕ್ರಮಣಕಾರಿ ಸಮೂಹಗಳೊಂದೇ ಕಾರಣವಲ್ಲ. ಅದಕ್ಕೂ ಮುಂಚೆ ನಮ್ಮೊಳಗೇ ಇದ್ದ, ನಮ್ಮವರನ್ನೇ ಪರಕೀಯರಂತೆ ಪರಿಭಾವಿಸುತ್ತಿದ್ದ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳೇ ಆಗಿದ್ದವು ಎನ್ನುವುದು ದೊಡ್ಡ ದುರಂತ. ಒಗ್ಗಟ್ಟನ್ನು ಒಡೆಯುವ ಶಕ್ತಿ ಹೊರಗಿನಿಂದ ಬಂದಾಗಲೇ ಈ ಐಕ್ಯತೆ ಮತ್ತಷ್ಟು ಗಟ್ಟಿಗೊಳ್ಳಲು ಸಾಧ್ಯವಾಗುವುದು. ಹಾಗಿದ್ದಾಗಿಯೂ ನಮ್ಮಲ್ಲಿ ಇನ್ನೂ ಈ ಐಕ್ಯತಾಭಾವದ ಅನುಷ್ಠಾನದಲ್ಲಿ ಸಮಸ್ಯೆಗಳೇ ಕಂಡುಬರುತ್ತಿದೆ ಎಂದಾದರೆ ಸಮಸ್ಯೆಯ ಮೂಲವನ್ನು ಗ್ರಹಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಲೇಬೇಕಾದ ಅನಿವಾರ್ಯತೆ ನಮ್ಮ ಮುಂದಿದೆ.
ಭಾರತದ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗ ರಾಷ್ಟ್ರಭಕ್ತಿಯ ಪರಾಕಾಷ್ಠೆಯ ಕೆಲವೊಂದು ಸನ್ನಿವೇಶಗಳು ನಿಜಕ್ಕೂ ಮೈ ನವಿರೇಳುವಂತೆ ಮಾಡುತ್ತವೆ. ಭಗತ್ ಸಿಂಗ್ನಂತಹ ಯುವಕನ ಬಿಸಿ ರಕ್ತದ ಕಣ ಕಣದಲ್ಲಿಯೂ ಕಂಡಿದ್ದು ದೇಶಭಕ್ತಿ. ನರೇಂದ್ರ ದತ್ತನಂತಹ ವಿದ್ಯಾರ್ಥಿ ಜೀವನದಲ್ಲಿ ಕಂಡಿದ್ದು ಇದೇ ದೇಶಭಕ್ತಿ. ಅದಕ್ಕೂ ಪೂರ್ವದ ತ್ರೇತಾಯುಗದಲ್ಲಿಯೇ ರಾಮಾಯಣದ ಕಾಲಘಟ್ಟದಲ್ಲಿ ರಾಮನು ತನ್ನ ರಾಜ್ಯದ ಬಗೆಗಿದ್ದ ಅಭಿಮಾನವನ್ನು ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬ ನುಡಿಯ ಮೂಲಕ ಮಾತೃಭೂಮಿಯ ಬಗೆಗಿನ ಭಕ್ತಿಯನ್ನು ವ್ಯಕ್ತಪಡಿಸಿದ್ದನ್ನು ಕಾಣಬಹುದು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾರತ ತೊಡಗಿಕೊಂಡಿದ್ದರೂ ಅದರ ಜೊತೆ ಜೊತೆಗೆ ರಾಷ್ಟ್ರದ ಏಕೀಕರಣಕ್ಕಾಗಿ ತೊಡಗಿಸಿಕೊಂಡು ಹೋರಾಟ ನಡೆಸಿದ ಉದಾಹರಣೆಗಳು ನಮ್ಮವರ ಉತ್ಕಟ ದೇಶಾಭಿಮಾನವನ್ನು ಪ್ರಚುರಪಡಿಸುತ್ತದೆ. ಇಂತಹ ಅಭಿಮಾನಪೂರ್ವಕ ಮನೋಭಾವವನ್ನು ಇಂದು ಎಲ್ಲೋ ಬೆರಳೆಣಿಕೆಯ ಯುವ ಸಮುದಾಯದಲ್ಲಿ ಕಾಣಬಹುದಷ್ಟೇ. ನಮ್ಮ ನಮ್ಮವರಲ್ಲಿಯೇ ಶ್ರೇಷ್ಠ ಕನಿಷ್ಠ ಎಂಬ ನಿಷೇಧಾತ್ಮಕ ಕಲಬೆರಕೆಗಳು ಕೂಡಿಕೊಂಡು ಮನುಷ್ಯ ಮನುಷ್ಯರೇ ಹೊಡೆದಾಡಿಕೊಂಡು ಸಾಯುವ ಬದುಕು ಅಸಹನೀಯವೆನಿಸುತ್ತದೆ. ಇದು ಇತ್ತೀಚಿನ ಬೆಳವಣಿಗೆಯಲ್ಲ, ಅನಾದಿ ಕಾಲದಿಂದಲೂ ಭಾರತೀಯ ಸಮಾಜಕ್ಕೆ ಪೆಡಂಭೂತದಂತೆ ಕಾಡುತ್ತಿರುವ ಸಮಸ್ಯೆ. ಬುದ್ಧನಿಗಿಂತಲೂ ಮೊದಲೇ ಜೈನ ತೀರ್ಥಂಕರರ ಕಾಲದಿಂದಲೂ ವೈದಿಕ ಧರ್ಮದ ಕಂದಾಚಾರಗಳಿಗೆ ಜಾತಿ ಹಾಗೂ ಮೇಲುಕೀಳು ತಾರತಮ್ಯಕ್ಕೆ ಸೆಡ್ಡು ಹೊಡೆಯುವ ಪ್ರಯತ್ನ ಮಾಡಿದ್ದು ನಿಜಕ್ಕೂ ರಾಷ್ಟ್ರೀಯ ಐಕ್ಯತೆಯನ್ನು ಮೂಡಿಸುವ ಮೊದಲ ಹೆಜ್ಜೆ ಎನ್ನಬಹುದು. ಆ ನಂತರದ ಬುದ್ಧನ ಚಿಂತನೆಗಳೂ ಕೂಡ ಇದೇ ಹಾದಿಯಲ್ಲಿ ಮುನ್ನಡೆಯಿತು. ಆಚರಣೆ ಸಂಪ್ರದಾಯ ಎಂಬ ಹೆಸರಿನಲ್ಲಿ ಶ್ರೇಷ್ಠ ಕನಿಷ್ಠ ಭಾವವನ್ನು ಮೆರೆಯುತ್ತಿದ್ದ ಆ ಕಾಲದಲ್ಲಿ ಬುದ್ಧನ ವೈಚಾರಿಕ ಪ್ರಜ್ಞೆ ಸಮಾಜದಲ್ಲಿ ಹುಟ್ಟುಹಾಕಿದ ಜಾಗೃತಿ ಆ ನಂತರದಲ್ಲಿ ಹನ್ನೆರಡನೇ ಶತಮಾನದ ಬಸವಣ್ಣನವರಿಗೂ ಪ್ರೇರಣೆ ನೀಡಿತು. ಅನುಭವ ಮಂಟಪದ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನೂ ಸೇರಿಸಿಕೊಂಡು ಐಕ್ಯತೆಯನ್ನು ಮೆರೆಯುವ ಮೂಲಕ ಸಾಮಾಜಿಕ ಕ್ರಾಂತಿಕಾರರಾಗಿ ಮುನ್ನುಗ್ಗುತ್ತಾರೆ. ಈ ಇಬ್ಬರೂ ಮಹನೀಯರ ಆಶಯಗಳಿಗೆ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಶಾಸನಾತ್ಮಕ ರೂಪ ಕೊಟ್ಟರು. ಇವರು ರೂಪಿಸಿದ ಶಿಕ್ಷಣ, ಸಂಘಟನೆ, ಹೋರಾಟದ ಧ್ಯೇಯವಾಕ್ಯ ದಮನಕ್ಕೊಳಗಾದ ಜನರ ಬದುಕಿನ ಸಾಧನವಾದವು. ಇವರೆಲ್ಲರ ವಿಚಾರ, ತತ್ವ, ಸಿದ್ಧಾಂತಗಳು ಸರ್ವ ಜನರ ಕಲ್ಯಾಣಕ್ಕಾಗಿ, ಸ್ವಾಭಿಮಾನಿ ನಾಡಿನ ಹುಟ್ಟಿಗಾಗಿ, ಮಾನವೀಯತೆಯ ಅಭಿವೃದ್ಧಿಗಾಗಿ ರೂಪುಗೊಂಡಿದ್ದೇ ಹೊರತು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾದದ್ದಲ್ಲ. ಸ್ವಾಮಿ ವಿವೇಕಾನಂದ ಹಿಂದೂ ಧರ್ಮದ ಗುರುವಾಗಿದ್ದುಕೊಂಡು ಹಿಂದಿನ ಕಂದಾಚಾರಗಳನ್ನು, ಡಂಬಾಚಾರಗಳನ್ನು ಮುಲಾಜಿಲ್ಲದೆ ಜರಿದು ಪ್ರಶ್ನಿಸುವ ಎದೆಗಾರಿಕೆ ತೋರಿದವರು. ಧರ್ಮ ಮನುಷ್ಯರ ಒಳಿತಿಗಾಗಿ ಇರುವಂತಹದ್ದು. ಧರ್ಮದ ಹೆಸರಿನಲ್ಲಿ ಹೆದರಿಸಿ ಬೆದರಿಸಿ ತಮ್ಮ ಸ್ವಾರ್ಥ ಸಾಧನೆಗಾಗಿ ಶೋಷಣೆ ಮಾಡುವುದು ಸಲ್ಲ ಎಂಬ ನಿಲುವು ವಿವೇಕಾನಂದರದಾಗಿತ್ತು. ವೈರುಧ್ಯ ಮನೋಭಾವಗಳ ನಡುವೆಯೂ ಐಕ್ಯತೆಯನ್ನು ತಂದು ಸಂವಿಧಾನಬದ್ಧವಾಗಿ ಆಡಳಿತ ನಡೆಸುವ ಸಮರ್ಥ ನಾಯಕರ ಕೊರತೆ ಇದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಂದಿನ ದಿನಗಳಲ್ಲಿಯೇ ಈ ಮಾತನ್ನು ಆಡಿದ್ದರು. ಸಂವಿಧಾನ ಎಷ್ಟೇ ಉತ್ತಮವಾಗಿರಲಿ, ಅದನ್ನು ಅನುಸರಿಸುವ ಜನ ಕೆಟ್ಟವರಾಗಿದ್ದಲ್ಲಿ ಸಂವಿಧಾನವೂ ಕೂಡ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ ಎಂದು.
ಇತ್ತೀಚಿನ ವರ್ಷಗಳಲ್ಲಿ ನಡೆಯುತ್ತಿರುವ ಆಘಾತಕಾರಿ ವಿಚಾರಗಳೂ ಕೂಡ ಇದೇ ಹಾದಿಯಲ್ಲಿ ನಡೆಯುತ್ತಿವೆ. ಬಹುಜನ ಹಿತಾಯ ಬಹುಜನ ಸುಖಾಯ ಸಂವಿಧಾನದ ಮೂಲ ಮಂತ್ರ. ರಾಜ್ಯಗಳನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿದ್ದು ಆಡಳಿತದ ಅನುಕೂಲಕ್ಕಾಗಿಯೇ ಹೊರತು ಒಡೆದು ಆಳುವ ಧೋರಣೆಯನ್ನು ಹೇರುವುದಕ್ಕಾಗಿ ಅಲ್ಲ. ಪ್ರತಿಯೊಂದು ಭಾಷೆ, ಸಂಸ್ಕೃತಿ, ಆಚಾರ ವಿಚಾರಗಳಿಗೆ ಪರಸ್ಪರರಲ್ಲಿ ಗೌರವ, ನಂಬಿಕೆ, ವಿಶ್ವಾಸಭರಿತ ನಡೆ ಮುಖ್ಯ. ಗಡಿ ಸಮಸ್ಯೆ, ಜಲ ವಿವಾದಗಳೆಲ್ಲವೂ ಈ ಸಾಮರಸ್ಯ ಬೆಸೆಯುವಲ್ಲಿ ಇರುವ ತೊಡಕುಗಳಾಗಿವೆ. ಇಂತಹ ಕುಂದು ಕೊರತೆಗಳನ್ನು ಸರಿದೂಗಿಸಿಕೊಂಡು ಹೋಗುವಲ್ಲಿ ಸಹಿಷ್ಣುತಾ ಭಾವ ಮುಖ್ಯವಾಗುತ್ತದೆ. ವ್ಯಾಪಾರವನ್ನು ಬಯಸಿ ಭಾರತದ ಜೊತೆಗೆ ಸಂಬಂಧ ಬೆಳೆಸುವಲ್ಲಿ ಆಸಕ್ತಿ ಹೊಂದಿದ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ವರವಾಗಿ ಪರಿಣಮಿಸಿದ್ದು ಇಲ್ಲಿಯ ರಾಜರಲ್ಲಿ ಆಂತರಿಕವಾಗಿ ಹೊಗೆಯಾಡುತ್ತಿದ್ದ ದ್ವೇಷಾಸೂಯ ಜ್ವಾಲೆ. ಒಬ್ಬರನ್ನೊಬ್ಬರು ಹತ್ತಿಕ್ಕುವ ಆಂತರಿಕ ಒಳಜಗಳಗಳಿಂದಾಗಿ ರಾಜರುಗಳ ಮಧ್ಯೆ ಒಗ್ಗಟ್ಟಿಲ್ಲದೆ ಮುಸುಕಿನ ಗುದ್ದಾಟದಲ್ಲಿದ್ದವರಿಗೆ ಮೂರನೆಯವರ ಪ್ರವೇಶ ಈ ರೀತಿಯಲ್ಲಿಯೂ ಗಂಡಾಂತರ ತರಬಹುದು ಎಂಬ ವಿವೇಚನೆಯೇ ಇಲ್ಲದಾಗಿದ್ದು ನಿಜಕ್ಕೂ ಶೋಚನೀಯ. ಅಖಂಡ ಭಾರತದ ರಾಷ್ಟ್ರೀಯ ಭಾವೈಕ್ಯತೆಗೆ ಅಲ್ಲಿಂದ ಪ್ರಾರಂಭವಾದ ಅಡ್ಡಿ ಆತಂಕಗಳು ನೂರಾರು ವರ್ಷಗಳು ಕಳೆದರೂ ದಿನದಿಂದ ದಿನಕ್ಕೆ ಹೊಸ ಹೊಸ ರೂಪಗಳಲ್ಲಿ ನಮ್ಮನ್ನು ಕಾಡುತ್ತಿವೆ. ದೇಶದ ಪ್ರಜೆ ಎನಿಸಿಕೊಂಡವನು ಎಲ್ಲಿಯವರೆವಿಗೆ ಅಭಿಮಾನಧನನಾಗಿರುತ್ತಾನೋ ಅಲ್ಲಿಯವರೆಗೆ ರಾಷ್ಟ್ರದ ಐಕ್ಯತೆಗೆ, ಭದ್ರತೆಗೆ ಯಾವ ಧಕ್ಕೆಯೂ ಬರಲಾರದು. ಎಂತೆಂತಹ ಮಹಾನ್ ಪುರುಷರ ಸಾರಥ್ಯ ಸಾನ್ನಿಧ್ಯ ಪಡೆದ ನಾಡು ನಮ್ಮದು. ಯಾವ ಧರ್ಮ ಮಾನವ ಕುಲವನ್ನು ರಕ್ಷಿಸಿ ಐಕ್ಯತೆಯನ್ನು ಮೆರೆಯಬೇಕಿತ್ತೋ ಇಂದು ಅದೇ ಧರ್ಮದ ಹೆಸರಿನಲ್ಲಿ ಮಾನವ ಸಮುದಾಯದಲ್ಲಿ ಗುಂಪುಗಾರಿಕೆ, ಪ್ರತ್ಯೇಕತಾವಾದ, ಕೋಮುವಾದಿ ಭಾವಗಳು ಹೆಚ್ಚಾಗಿ ಮನುಷ್ಯ ಸಂಕುಲದ ಮೇಲಿರುವ ತೂಗುಗತ್ತಿಯಂತಾಗಿದ್ದು ದುರಂತಕ್ಕೆ ಆಹ್ವಾನ ನೀಡುತ್ತಿದೆ. ಲಿಯೋ ಟಾಲ್ಸ್ಟಾಯ್ ಅವರ ಮಾತು ಇಲ್ಲಿ ಪ್ರಸ್ತುತವೆನಿಸುತ್ತದೆ. ಒಂದು ರಾಷ್ಟ್ರ ಸಂಪೂರ್ಣವಾಗಿ ನಾಶವಾಗಬೇಕಾದರೆ ಆ ದೇಶದ ಜನರು ಧರ್ಮದ ಹೆಸರಿನಲ್ಲಿ ಹೊಡೆದಾಡುವಂತೆ ಮಾಡಿದರೆ ಸಾಕು, ರಾಷ್ಟ್ರದ ಅವನತಿ ಖಂಡಿತ ಸಾಧ್ಯ ಎಂದು. ಸುಶಿಕ್ಷಿತ ಸಮಾಜದಲ್ಲಿಯೂ ಈಗ ಧರ್ಮ ರಾಜಕಾರಣಗಳದ್ದೇ ಕಾರುಬಾರು ಎಂದಾಗ ವೈಚಾರಿಕ ಪ್ರಜ್ಞೆ ಎಲ್ಲಿ ಕಾಣಲು ಸಾಧ್ಯ? ಐಕ್ಯತೆ ಮೂಡಿಸುವ ನಿಟ್ಟಿನಲ್ಲಿ ಯಾವ ಕಾರ್ಯಕ್ರಮಗಳೂ ನಿರೀಕ್ಷಿತ ಯಶಸ್ಸನ್ನು ಕಾಣುತ್ತಿಲ್ಲ. ನಿರೀಕ್ಷೆ ಹುಟ್ಟಿಸುವ ಯುವ ಸಮುದಾಯವೂ ಕೂಡ ಜಾತಿ ಧರ್ಮದ ಹೆಸರಿನಲ್ಲಿ ಒಡಕು ಮನಸ್ಥಿತಿಯಲ್ಲಿ ರಾಷ್ಟ್ರ ಮುನ್ನಡೆಸುವ ಪ್ರಯತ್ನದಲ್ಲಿವೆ. ಇಲ್ಲಿ ಕೇವಲ ಧರ್ಮ ಮತಗಳಲ್ಲಿ ಮಾತ್ರ ಒಡಕುಗಳು ಕಾಣುತ್ತಿಲ್ಲ. ಒಂದೇ ಧರ್ಮದಲ್ಲಿಯೂ ಜನಾಂಗೀಯ ದ್ವೇಷ, ಸಮುದಾಯದ ದ್ವೇಷ ಹೊತ್ತಿಕೊಂಡು ಉರಿಯುವಂತಾಗಿದೆ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಪಕ್ಷದ ಹೆಸರಿನಲ್ಲಿ, ಜಾತಿ ಜಾತಿಗಳ ಹೆಸರಿನಲ್ಲಿ ನಡೆಯುತ್ತಿರುವ ಸಂಘಟನಾ ಕಾರ್ಯಕ್ರಮಗಳಲ್ಲಿ ಕಾಣುವ ಒಗ್ಗಟ್ಟು, ಐಕ್ಯತೆ ಬಹುಜನ ಹಿತಾಯ ಬಹುಜನ ಸುಖಾಯ ತತ್ವದಿಂದ ದೂರವೇ ಉಳಿದಾಗಿದೆ. ಕ್ಷುಲ್ಲಕ ಕಾರಣಗಳಿಗಾಗಿ ತಮ್ಮ ತಮ್ಮ ಸಮುದಾಯದ ಶಕ್ತಿ ಪ್ರದರ್ಶನಕ್ಕೆ ಒತ್ತು ನೀಡುವ ಬದಲು ನಡೆಯುತ್ತಿರುವ ಅನ್ಯಾಯ ಅಕ್ರಮಗಳ ವಿರುದ್ಧ ಇದೇ ರೀತಿಯಲ್ಲಿ ಸಮಾಜಮುಖಿ ಹೋರಾಟ ನಡೆಸಿದರೆ ಬಹುಶಃ ಆಡಳಿತದ ವಾರಸುದಾರರು ಎಚ್ಚರಿಕೆಯಿಂದ ಆಡಳಿತ ನಡೆಸಲು ಸಾಧ್ಯ.
ಹಿರಿಯರು, ತಿಳಿದವರು ಭವಿಷ್ಯದ ಕುಡಿಗಳನ್ನು ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶನ ಮಾಡುವಲ್ಲಿ ಎಡವಲೇಬಾರದು. ನಮ್ಮ ನಡೆ ಕಿರಿಯರಿಗೆ ದಾರಿದೀಪವಾಗಬೇಕೇ ಹೊರತು ತಪ್ಪು ಸಂದೇಶ ರವಾನೆಯಾಗಕೂಡದು. ಇದನ್ನು ಮೀರಿ ನಡೆದಾಗ ಹಣೆಬರಹಕ್ಕೆ ಹೊಣೆಯಾರು ಎಂದು ನಮ್ಮನ್ನು ನಾವೇ ಕೇಳಿಕೊಳ್ಳಬೇಕಾಗುವ ಸಂದರ್ಭ ಎದುರಾಗುವ ಆತಂಕದಲ್ಲಿದ್ದೇವೆ. ರಾಷ್ಟ್ರೀಯ ಭಾವ ಮಕ್ಕಳಲ್ಲಿ ಒಡಮೂಡಲು ಪೋಷಕರ, ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಮಕ್ಕಳಿಗೆ ಮೊದಲು ದೇಶ, ಭಾಷೆ, ಸಂಸ್ಕೃತಿಯ ಅರಿವನ್ನು ಮೂಡಿಸುವ ವಿಭಿನ್ನ ಕಾರ್ಯಕ್ರಮಗಳಿಗೆ ಅವಕಾಶ, ಪ್ರೋತ್ಸಾಹ ನೀಡಬೇಕು. ಈ ನಿಟ್ಟಿನಲ್ಲಿ ಆಚರಿಸುವ ಪ್ರತಿ ಹಬ್ಬ ಹರಿದಿನಗಳು, ಅದರಲ್ಲಿಯೂ ಪ್ರಮುಖವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಬಹಳ ಪ್ರಮುಖ ವಿಚಾರ. ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆಗಳು ಜೊತೆಗೆ ಜಾಗೃತಿಯನ್ನು ಮೂಡಿಸುವ ಆಚರಣೆಗಳು, ವಿವಿಧ ಕ್ಷೇತ್ರದ ಸಾಧಕರ ಜಯಂತಿಗಳು ಎಲ್ಲವೂ ಮಕ್ಕಳಲ್ಲಿ ರಾಷ್ಟ್ರಾಭಿಮಾನವನ್ನು ಮೂಡಿಸುತ್ತವೆ. ಯಾವುದೇ ಧರ್ಮ, ಮತ, ಪಂಥಗಳಿಗೆ ಸೀಮಿತವಾಗದೆ ಪ್ರತಿಯೊಬ್ಬರೂ ಐಕ್ಯತೆಯಿಂದ ಪಾಲ್ಗೊಳ್ಳುವ ಹಬ್ಬಗಳಿವು. ಶಿಕ್ಷಣವು ಅಂತರ ಸಾಂಸ್ಕೃತಿಕ ವಿನಿಮಯ ಮತ್ತು ಸಹಯೋಗಕ್ಕೆ ಅವಕಾಶಗಳನ್ನು ಸೃಷ್ಟಿಸುತ್ತವೆ. ವಿಭಿನ್ನ ಸಂಸ್ಕೃತಿಗಳ ಜನರಲ್ಲಿ ಪರಸ್ಪರ ತಿಳುವಳಿಕೆ ಹಾಗೂ ಮೆಚ್ಚುಗೆಯನ್ನು ಹೆಚ್ಚಿಸುತ್ತವೆ. ವಿದ್ಯಾರ್ಥಿಗಳಲ್ಲಿ ವಿವಿಧ ಭಾಷೆ, ಇತಿಹಾಸ, ಮೌಲ್ಯಗಳು ಮತ್ತು ಸಂಪ್ರದಾಯಗಳಿಗೆ ಒಡ್ಡಿಕೊಳ್ಳುವ ಮೂಲಕ ಅವರಲ್ಲಿ ಸೌಹಾರ್ದ ಮನೋಭಾವ ವೃದ್ಧಿಗೊಳ್ಳಲು ಸಹಕಾರಿಯಾಗುತ್ತದೆ. ಸ್ಕೌಟ್ ಮತ್ತು ಗೈಡ್ಸ್, ಎನ್ಎಸ್ಎಸ್, ಎನ್ಸಿಸಿಯಂತಹ ಸಂಘಟನೆಗಳು ಸಹ ಮಕ್ಕಳಲ್ಲಿ ದೇಶಭಕ್ತಿ, ಸೌಹಾರ್ದ ಭಾವವನ್ನು ಮೂಡಿಸುವುದನ್ನೇ ತಮ್ಮ ಧ್ಯೇಯ ಮಂತ್ರವನ್ನಾಗಿಸಿಕೊಂಡಿವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಮಾತು ಇಲ್ಲಿ ಪ್ರಸ್ತುತವೆನಿಸುತ್ತದೆ. ಕಾರಣ, ತಾಯ್ನಾಡಿನಲ್ಲಿ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಪಡೆದು ಕೆಲಸಕ್ಕಾಗಿ ತಾವು ಗಳಿಸಿದ್ದ ವೃತ್ತಿ ನೈಪುಣ್ಯವನ್ನು ಮಾತ್ರ ಮತ್ತಾವುದೋ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರುವ ರಾಷ್ಟ್ರಕ್ಕಾಗಿ ಮೀಸಲಿಡುವುದು ಖೇದಕರ ಸಂಗತಿಯಲ್ಲದೆ ಮತ್ತಿನ್ನೇನು? ನಮ್ಮ ದೇಶಕ್ಕಾಗಿ ನಮ್ಮ ಸೇವೆ ಏನಿದೆ, ಕರ್ತವ್ಯನಿಷ್ಠೆಯಲ್ಲಿ ಅದೆಷ್ಟು ನ್ಯಾಯ ಸಲ್ಲಿಸುತ್ತಿದ್ದೇವೆ ಎಂಬ ಪ್ರಶ್ನೆಗೆ ಯಾರಲ್ಲಿಯೂ ಸಮಂಜಸ ಉತ್ತರವಿರಲಾರದು. ಈಗಂತೂ ಬೆಳೆಯುತ್ತಿರುವ ಪ್ರವಾಸೋದ್ಯಮ ರಾಷ್ಟ್ರಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನರನ್ನು ಒಂದುಗೂಡಿಸುವ ಪ್ರಯತ್ನದಲ್ಲಿ ತನ್ನ ಕೊಡುಗೆಯನ್ನು ನೀಡುತ್ತಿದೆ. ಬೇರೆ ಬೇರೆ ಭಾಷೆ, ಆಚಾರ ವಿಚಾರ, ಸಂಸ್ಕೃತಿ, ಆಹಾರ ಪದ್ಧತಿ, ಉಡುಗೆ ತೊಡುಗೆಗಳು, ವಿಭಿನ್ನ ಬದುಕಿನ ಶೈಲಿ, ಹಬ್ಬ ಹರಿದಿನಗಳು, ಕಲೆ, ಸಾಹಿತ್ಯ, ಸಂಗೀತ, ಚಿತ್ರಕಲೆಗಳ ಪರಿಚಯ ಇವೆಲ್ಲವೂ ಸಾಧ್ಯವಾಗ್ತಿರೋದು ಪ್ರವಾಸೋದ್ಯಮದಿಂದಾಗಿ. ಇದು ಮನರಂಜನೆಗಷ್ಟೇ ಸೀಮಿತವಾಗದೆ ಜನರಲ್ಲಿ ವಿಶಾಲ ಮನೋಭಾವವನ್ನು ಮೂಡಿಸಲು ಸಹಕಾರಿಯಾಗಿರಲಿ. ವಿಶಾಲ ಜಗತ್ತನ್ನು ಅತ್ಯಂತ ಕಿರಿದಾಗಿ ನಮ್ಮ ಮುಂದಿಡುತ್ತಿರುವ ತಂತ್ರಜ್ಞಾನವು ನಮ್ಮ ಆಲೋಚನೆ, ಚಿಂತನೆಗಳಲ್ಲಿ ವೈಶಾಲ್ಯತೆಯನ್ನು ಮೆರೆಯುವಂತಾಗಲಿ. ಅದಕ್ಕಾಗಿ ನಮ್ಮಲ್ಲಿ ಮೊದಲಿಗೆ ಮೈಗೂಡಬೇಕಾದ ಗುಣವೆಂದರೆ ಅದು ಸಹೋದರತೆಯ ಭಾವ. ಆಗ ಎಲ್ಲದರಲ್ಲಿಯೂ ಸಹಿಷ್ಣುತೆಯ ಗುಣ ಪೂರಕವಾಗಿ ಹುಟ್ಟಿಕೊಳ್ಳುತ್ತದೆ. ಆಗ ಬೆಸೆಯುವ ಸೌಹಾರ್ದ ಬಂಧನ ಇಡೀ ರಾಷ್ಟ್ರದ ಜನತೆಯನ್ನು ಐಕ್ಯತೆಗೆ ಒಳಪಡಿಸಿಯೇ ಸಾಗುತ್ತದೆ.
ಜಗತ್ತು ಎಷ್ಟೆಲ್ಲ ಮುಂದುವರಿಯಲಿ, ಅಭಿವೃದ್ಧಿ ಸಾಧಿಸಲಿ, ಮಾನವತೆಯ ಮೌಲ್ಯದ ಅರಿವು ಸಮಸಮಾಜದ ಅನುಷ್ಠಾನವಾಗದ ನಾಡು ಎಂದೆಂದಿಗೂ ಅಭಿವೃದ್ಧಿ ಕಾಣದು. ಐಕ್ಯತೆ ಮೂಡಬೇಕಾದಲ್ಲಿ ಈ ವಿಚಾರಗಳು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಲ್ಲಿಯೂ ಅಭಿವ್ಯಕ್ತಿಗೊಳ್ಳಬೇಕು. ಸರ್ವ ಜನಾಂಗದ ಶಾಂತಿಯ ತೋಟವೆಂಬ ರಸಋಷಿ ಕವಿ ಕುವೆಂಪುರವರ ಆಶಯ ಸಾರ್ಥಕತೆ ಪಡೆಯಲು ಇನ್ನಷ್ಟು ಮತ್ತಷ್ಟು ವೈಚಾರಿಕ ಪ್ರಜ್ಞೆಯ ನೆಲೆಗಟ್ಟಿನಲ್ಲಿ ಚಿಂತನೆ ನಡೆಯಬೇಕಾಗಿದೆ. ವೈಜ್ಞಾನಿಕ ಕ್ಷೇತ್ರದ ಸಾಧನೆ ಎನ್ನುವುದು ವಿಜ್ಞಾನ ಕ್ಷೇತ್ರದಲ್ಲಿ ನಾವೇ ಮೊದಲಿಗರು ಎಂದು ಸಂಶೋಧನೆ ಆವಿಷ್ಕಾರಗಳಲ್ಲಿ ಮಾತ್ರ ಸಾಬೀತುಪಡಿಸುವುದಲ್ಲ. ನಮ್ಮ ಆಲೋಚನೆ ಚಿಂತನೆಗಳಲ್ಲಿಯೂ ರೂಢಮೂಲವಾಗಿ ಬೆಳೆದ ಸಂಗತಿಗಳು ವ್ಯಕ್ತಿತ್ವದಲ್ಲಿ ಅಭಿವ್ಯಕ್ತಿಗೊಂಡು ಜನಸಮುದಾಯವು ಶಾಂತಿದಾಯಕ ಬದುಕಿನಲ್ಲಿ ಮುನ್ನಡೆಯಬೇಕು. ಇದೆಲ್ಲವೂ ಸಾಧ್ಯತೆಗೆ ಒಳಪಡುವುದು ಜನಸಮುದಾಯದಲ್ಲಿ ಮೌಲ್ಯಾಧಾರಿತ ಬದುಕು ಚಿಂತನೆಯಿದ್ದಾಗ ಮಾತ್ರ. ಮನುಷ್ಯ ಸಂಘಜೀವಿಯಾಗಿರುವುದರಿಂದ ಮಾನವತೆಯಿಂದ ಮಾತ್ರ ಈ ನಿಷ್ಠೆಯನ್ನು ಗಳಿಸಲು ಸಾಧ್ಯ. ಸಮಸಮಾಜದ ನಿರ್ಮಾಣವನ್ನು ಮಾಡದ ಹೊರತು ರಾಷ್ಟ್ರೀಯ ಐಕ್ಯತೆಗೆ ತೂಕ ಬರಲಾರದು. ಸಾಮಾಜಿಕ ನ್ಯಾಯ ತಲೆ ಎತ್ತಿ ನಿಂತಾಗ ಸಮಗ್ರ ನಾಡಿನ ಕಲ್ಯಾಣ ಸಾಧ್ಯ.
ಶ್ರೋತೃಗಳೇ, ಇದುವರೆಗೆ ರಾಷ್ಟ್ರೀಯ ಭಾವೈಕ್ಯತೆ ಈ ಕುರಿತು ಮಾತನಾಡಿದವರು ಕನ್ನಡ ಉಪನ್ಯಾಸಕರಾದ ಪ್ರತಿಮಾ ಹರೀಶ್ ರೈ. ಇದಾಗಿತ್ತು ಇಂದಿನ ಕನ್ನಡದಲ್ಲಿ ಭಾಷಣ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.